ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channelಗೆ ಸ್ವಾಗತ. ಬಾಂಧವರೇ, ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದ ವಶೀಕರಣ ಮೂಲಿಕೆ ನಿಮಗೆ ತೋರಿಸ್ತೀನಿ. ಅದೇನು ಅಂತ ನಿಮಗೆ ಗೊತ್ತಿರುತ್ತೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಬನ್ನಿ, ಇವತ್ತು ಇದ್ರ ಬಗ್ಗೆ ಏನು ಅಂತ ತಿಳ್ಕೊಳ್ಳೋಣ. ಈ ಕಪ್ಪುಗೆ ಒಂದು ಕಾಣ್ತಾ ಇದೆ, ಅಂದರೆ ಅದು ಮರ ಥರ ಇರೋದು ಅದು ಅಲ್ಲ, ಅದು ಡಿಸೈನ್ ಇದೆ, ನೀವು ಅದನ್ನು ತಿಳ್ಕೊಬೇಡಿ. ಈಗ ಒಂದು ಕಪ್ಪುದ ರೀತಿ ಇದೆ, ಇಲ್ಲಾಂದರೆ ಹೀಗೆ ನಾನು ತೋರಿಸ್ತೀನಿ ನಿಮ್ಗೆ ಒಂದು ನಿಮಿಷ. ಏಕೆ ನೀರು ಹಳ್ಳಾಡೋದು ಬೇಡ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಇದು ಮಾಡಿದೆ ನಾನು. ಒಂದು ಸ್ವಲ್ಪ ನೀರು ಸ್ಟಾಪ್ ಆಗಲಿ. ಈಗ ನೋಡಿ, ನಾನು ಕೆಲವೊಂದು ಮೂಲಿಕೆಗಳನ್ನ ಇಲ್ಲಿ ಹಾಕ್ತಾಯಿದ್ದೀನಿ. ಅದು ನೋಡಿ ಯಾವ ರೀತಿ ನೀರಲ್ಲಿ ತನ್ನ ಜೋಡಿನ ಅದು ಸೇರಿಕೊಳ್ಳುತ್ತೆ. ಬೇರೊಂದು ಜೋಡಿ ಬಂದಾಗ ಅದನ್ನು ಸೇರಿಸಲ್ಲ ಅದು. ಏಕೆ ನಾನು ಸಾಕಷ್ಟು ಇಲ್ಲಿ ಹಾಕಿಲ್ಲ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನೋಡಿ, ತನ್ನ ಜೋಡಿ ಎಲ್ಲಿದೆಯೋ ಅಲ್ಲೇ ಹೋಗಿ ಸೆಳೆಯುತ್ತೆ ಹೊರತು ಬೇರೆ ಜೋಡಿ ಬಂದಾಗ ಅದನ್ನು ಸೇರಿಸಲ್ಲ. ನೋಡಿ, ಒಂದಕ್ಕೊಂದು ಎಣ್ಕೊಳ್ಳುತ್ತೆ ಅದು. ಇದು ಗಂಡ-ಹೆಂಡತಿ ವಶೀಕರಣಕ್ಕೆ ಇದು ಸಾಕಷ್ಟು ಬರುತ್ತೆ. ಗಂಡ-ಹೆಂಡತಿ ಇರ್ಬೋದು, ಅಥವಾ ನೀವು ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮ ಕಡೆ ಆಗಬೇಕು, ಇಂಥವೆಲ್ಲ ಬರುತ್ತೆ. ನೋಡಿ, ಇದು ಕಾಣಿಸ್ತಾ ಇದೆ ಅನಿಸುತ್ತೆ. ನೋಡಿ, ಅದು ಬೇರೆ ಯಾವುದೇ ಬಂದರೂ ಅದನ್ನು ಅದು ಸೇರಿಸಲ್ಲ, ಅದರ ಜೋಡಿ ಎಲ್ಲಿದೆಯೋ ಅಲ್ಲೂ ಹೋಗಿ ಅದು ಸೇರುತ್ತೆ. ನೋಡಿ, ಅಲ್ಲಿ ಒಂದು ಬಂತು, ಆದರೆ ಅದನ್ನು ಸೇರಲಿಲ್ಲ ಅದು. ನೋಡಿ, ಅದನ್ನು ಬಿಟ್ಟು ಬೇರೆ ಒಂದು, ಅಂದರೆ ಅದರ ಜೋಡಿ ಎಲ್ಲಿದೆಯೋ ಅದು ಹುಡ್ಕೊಂಡು ಅಲ್ಲಿ ಸೇರುತ್ತೆ. ನೋಡಿ, ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ನೋಡಿ, ಅಂದರೆ ಇಲ್ಲಿ ಮಧ್ಯದಲ್ಲಿ ಯಾರಾದರೂ ಬಂದರೆ, ಪುರುಷ ಆಗ್ಬೋದು, ಸ್ತ್ರೀ ಆಗ್ಬೋದು, ಬಂದರೂ ಕೂಡ ಅದು ಸೇರಲ್ಲ. ಅದು ತನ್ನ ಜೋಡಿ ಎಲ್ಲಿದೆಯೋ ಅಲ್ಲೇ ಹೋಗಿ ಅದು ಸೇರುತ್ತೆ. ನಾನು ಇನ್ನೂ ಸಾಕಷ್ಟು ಹಾಕಬೇಕು, ಆದರೆ ಇಲ್ಲಿ ನಿಮಗೆ ಜಾಸ್ತಿ ಕಾಣಲ್ಲ ಅನ್ನೋ ನೋಡಿ ತೋರಿಸ್ತಾ ಇದ್ದೀನಿ. ಇದರ ಹೆಸರು ಬಂದು ರಾಜಮೋಹಿ ಮನಮೋಹಿ ಅಂತ ಅಂದ್ಬಿಟ್ಟು. ಇದೊಂದು ಆಗಿನ ಕಾಲದ ಪ್ರಾಚೀನವಾದಂಥ ಮುಸ್ಲಿಂ ಬಾಂಧವರ ಒಂದು ತಂತ್ರ ಇದು.
ಇದು ಕೈಯಲ್ಲಿ ಹಿಡ್ಕೊಂಡ್ರೂ ಕೂಡ ಕೈಯಲ್ಲೇ ಹಿಡಿದ್ರೂ ತಿರುಗುತ್ತೆ. ಆದರೆ ನಿಮಗೆ ಕಾಣಿಸಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಅದನ್ನು ಇಲ್ಲಿ ತೋರಿಸ್ತಾ ಇಲ್ಲ. ನೋಡ್ಬೋದು ನೀವು. ನೋಡಿ, ಅದೆಲ್ಲೇ ಇದ್ರೂ ತನ್ನ ಜೋಡಿನ ಸೆಳ್ಕೊಳ್ಳುತ್ತೆ. ಇದು ಒಂದು ಗಂಡ ಹೆಂಡತಿ ಆಗಿರ್ಬೋದು, ಬಿಸ್ನೆಸ್ ಪಾರ್ಟ್ನರ್ಗಳಾಗಿರ್ಬೋದು, ಬೇರೆ ವ್ಯವಹಾರಗಳಲ್ಲಿ ನಿಮಗೆ ನಮಗೆ ತಕ್ಕಂಥವ್ರು ಬೇಕು, ನಮಗೆ ಅವರು ವಶೀಕರಣ ಆಗಬೇಕು ಅನ್ನೋದಿದ್ದರೆ ಈ ರೀತಿಯಾದಂಥ ಒಂದು ವಶೀಕರಣ ತಂತ್ರವನ್ನು ನೀವು ಮಾಡ್ಕೋಬೋದು. ಇದಕ್ಕೆ ಮಂತ್ರ ಕೂಡ ಇರುತ್ತೆ. ಸುಮ್ಮನೆ ಹಾಕಿ ಇಟ್ಕೊಂಬಿಟ್ರೆ ಅದು ಕೆಲಸ ಮಾಡಲ್ಲ. ಇದಕ್ಕೆ ಮಂತ್ರ ಕೂಡ ಇರುತ್ತೆ. ಇಲ್ಲಿ ಯಾಕೆ ಅಂತಂದರೆ ನಾವು ಮಂತ್ರ ಕೊಡಲ್ಲ ಅಂದರೆ ಕೆಲವೊಂದು ಕೆಟ್ಟ ಒಂದು ಉದ್ದೇಶ ಕೂಡ ಇದನ್ನು ಬಳಸ್ಕೊಳ್ತಾರೆ. ಆ ಒಂದು ಕೆಟ್ಟ ಉದ್ದೇಶ ಬೇಡ ಅಂತ ನಾನು ಇಲ್ಲಿ ಮಂತ್ರ ಕೊಡ್ತಾ ಇಲ್ಲ. ಇದನ್ನು ಸರಿಯಾದ ರೀತಿಯಲ್ಲಿ ಪೂಜೆ ಮಾಡಿ ಮಂತ್ರಗಳನ್ನ ಹೇಳಿ ಬೆಳ್ಳಿ ತಾಯ್ತದಲ್ಲಿ ಇದನ್ನು ಧಾರಣೆ ಮಾಡಿಕೊಂಡಾಗ ಸರ್ವಜನ ವಶೀಕರಣ ಹಾಕ್ತಾರೆ. ಸರ್ವಜನ ಅಂದರೆ ನೀವು ಬೇರೆ ಕೆಟ್ಟ ಕೆಲಸಕ್ಕೆಲ್ಲ ಬಳಸ್ಕೊಂಡ್ರೆ ಅಂದರೆ ತಪ್ಪಾಗುತ್ತೆ. ಅದು ಧರ್ಮ ಕರ್ಮ ಅನ್ನೋದು ಒಂದು ದೇವರು ನೋಡ್ತಾ ಇರ್ತಾನೆ. ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಸಂಸಾರ, ನಿಮ್ಮ ಮನೆ, ನಿಮ್ಮ ಮಕ್ಕಳು, ನಿಮ್ಮ ಒಂದು ಕುಟುಂಬ, ಇವ್ರನ್ನ ನೀವು ಸೇರಿಸ್ಕೋಬೇಕು, ನಿಮ್ಮ ಒಗ್ಗಟ್ಟನ್ನ ಮಾಡ್ಕೋಬೇಕೇ ಹೊರತು ಅಥವಾ ನಿಮಗೆ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ರಲ್ಲ ಅದರಲ್ಲಿ ಅವರು ನಿಮಗೆ ಸಹಾಯ ಆಗಬೇಕು, ಅವ್ರ ಕಡೆಯಿಂದ ನನಗೊಂದು ಹಣ ಸಹಾಯನೋ ಅಥವಾ ಬಿಸ್ನೆಸ್ ಸಹಾಯನೋ ಆಗಬೇಕು ಅಂದರೆ ಮಾತ್ರ ಇದನ್ನು ನೀವು ಧಾರಣೆ ಮಾಡ್ಕೋಬೋದು. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ನೋಡಿ ಯಾವ ರೀತಿ ಅದನ್ನು ಸೆಳೆಯುತ್ತೆ ಅಂದರೆ ಆ ರೀತಿ ಸೆಳೆಯುತ್ತೆ ನೋಡಿ. ಮತ್ತು ಬೇರೆ ಯಾರಾದರೂ ಅಡ್ಡ ಬಂದರೂ ಅದು ಸೇರಿಸೋದಿಲ್ಲ. ಅಂದರೆ ಇಬ್ಬರ ಮಧ್ಯದಲ್ಲಿ ಬೇರೆಯವರು ಮೂರನೇವ್ರು ಬಂದರೂ ಸೇರಿಸಲ್ಲ ಅದು. ಆ ರೀತಿಯಾಗಿ ಒಂದು ಅದ್ಭುತವಾದ ಕೆಲಸ ಮಾಡುತ್ತೆ. ಇದನ್ನು ನಾವು ಒಂದು ಒಳ್ಳೆ ಸಿದ್ಧಿ ದಿವಸದಲ್ಲಿ ತಂದು ಇದನ್ನು ಮಂತ್ರತಂತ್ರಗಳನ್ನ ಹೇಳಿ ಬೆಳ್ಳಿ ತಾಯ್ತದಲ್ಲಿ ಇದನ್ನು ಬಂಧನೆ ಮಾಡಿ ಇದನ್ನು ಕೊಟ್ಟಾಗ ಮತ್ತೆ ಇದು ಲಕ್ಷ್ಮೀ ಕೆಲಸ ಕೂಡ ಬರುತ್ತೆ. ಹಣಕಾಸು ಸಮಸ್ಯೆ ಕೂಡ ಇದನ್ನು ತೀರಿಸುತ್ತೆ. ಅಂದರೆ ಬಿಸ್ನೆಸ್ ಆಯಿತು ಅಂದರೆ ಅಲ್ಲಿ ಹಣಕಾಸು ಬಂತು ಅಂತಲ್ವಾ, ಆ ರೀತಿ ಕೂಡ ಆಗ್ಬುತ್ತೆ ಇದು. ಈ ಒಂದು ವಿಷಯ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಜನಕ್ಕೆ ಗೊತ್ತಿರ್ಬೋದು ಇದು. ಆದರೆ ಇನ್ನೂ ಒಂದು ಒಮ್ಮೆ ಇದನ್ನು ಮರ್ತಿರೋರು ಮತ್ತೆ ಜ್ಞಾಪನ ಮಾಡ್ಕೊಳ್ಳಿ, ಅಥವಾ ಗೊತ್ತಿಲ್ದಿರೋರಿಗೆ ಗೊತ್ತು ಮಾಡ್ಕೊಳ್ಳಿ. ಸಾಕಷ್ಟು ವೀಡಿಯೋಗಳು ಇದನ್ನು ನಾವು ನೋಡ್ತಾ ಇರ್ತೀವಿ, ಆಗ್ತಾ ಇರ್ತೀವಿ. ಇದು ಒಂದು ವಿಷಯ ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ಈ ವಿಡಿಯೋ ಒಂದು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು. ಧನ್ಯವಾದ ಬಾಂಧವರೇ.